ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಸಣ್ಣ ಎಳೆಮರಿಗಳು ಉಚ್ಚಿಗೆಂದರೆ ಯಾವ ಔಷಧಿ ಮಾಡಬೇಕನ್ನೋದು ಸಂಪೂರ್ಣ ಮಾಹಿತಿ ಕೊಡಲಾಗುವುದು ನಮ್ಮ ಚಾನಲಲ್ಲಿ. ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮರಿ ಉಚ್ಕೊಂಡೈತಿ ಸ್ನೇಹಿತರೆ, ಮರಿ ಸಣ್ಣ ಮರಿ ಉಚ್ಕೊಂತಾವಲ್ಲ, ಅದಕ್ಕೆ ಯಾವ ಔಷಧ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಐತಿ ನಮ್ಮ ಚಾನಲಲ್ಲಿ ಇವತ್ತು. ನೋಡ್ಬೋದು ನೀವು, ಮರಿ ಎಲ್ಲ ಎತ್ಕೊಂಬಿಟ್ಟೈತಿ. ಎತ್ಕೊಂಡು ಎತ್ಕೊಂಡು ಮತ್ತು ವೀಕಾಗಿ ಸಾಯುವ ಸಾಧ್ಯತೆ ಜಾಸ್ತಿ ಜಾಸ್ತಿ ಇರ್ತದೆ ಸ್ನೇಹಿತರೆ. ಹಂಗಾಗಿ ಒಂದು ಗುಳಿಗೆ ತಂದಿದ್ದೀವಿ ನಾವು. ಆ ಗುಳಿಗೆಯನ್ನು ಹಾಕೋದನ್ನು ತೋರಿಸ್ತೀನಿ ನಿಮ್ಗೆ, ಯಾವ ಥರ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು ಅನ್ನೋದು ಅದ್ರ ಬಗ್ಗೆ ಮಾಹಿತಿ ಕೊಡಲಾಗುವುದು. ಹಿಂಗೆ ಬಿಟ್ಟಿತ್ತಪ್ಪ ಅಂದ್ರೆ ಸ್ನೇಹಿತರೆ, ಮರಿ ವೀಕಾಗಿ ಉಚ್ಚಿಂದ ಉಚ್ಚಿಂದ ನೋಡಿರಿ ಸ್ನೇಹಿತರೆ, ಹೆಂಗೈತೆ ನೋಡ್ರಿ, ಮೂಕಳೆಲ್ಲ ಕೆಟ್ಟೋಗೈತಿ. ಇದಕ್ಕೆ ಯಾವ ಔಷಧ ಮಾಡ್ಬೇಕು ಅನ್ನೋದು ಹೇಳ್ತೀನಿ. ಹಿಂಗೆ ಆ ಕಾರಣ ಏನಪ್ಪ ಅಂದ್ರೆ ಸ್ನೇಹಿತರೆ, ಮಣ್ಣು ತಿಂತಾವೆ ಸ್ನೇಹಿತರೆ. ಮಣ್ಣು ತಿನ್ನುವ ತಿನ್ನೋದ್ರಿಂದ ಆಗುತ್ತಾ, ಇಲ್ಲಾಂದ್ರೆ ತಾಯಿ ಹಾಲು ಹೆಚ್ಚಾಗಿ ಹಂಗನ ಅದಕ್ಕನ ಆಗ್ಬೋದು. ಉಚ್ಚಿನದ ಕಾರಣ ಮೇನು ಮಣ್ಣು ತಿಂದು ಉಚ್ಕೊಂತಾವೆ ಸ್ನೇಹಿತರೆ. ಅದಕ್ಕೊಂದು ಗುಳಿಗೆ ಕೊಟ್ಟಿದ್ದಾರೆ. ಆ ಗುಳಿಗೆ ಯಾವ ಥರ ಯೂಸ್ ಮಾಡೋದು ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ. ಆದಷ್ಟು ಇಂಥ ಮರಿಗಳನ್ನು ಹುಡುಕಿ ತಗೊಂಬಂದು ಮೆಡಿಕಲ್ಲಾಗ ಹೋಗಿ ಕೊಡ್ತಾರೆ. ಗುಳಿಗೆ ಹಿಂಗೈತೆ ಉಚ್ಕೊಂತಾವ ಅಂತಂದ್ರೆ ಕೊಡ್ತಾರೆ ಸ್ನೇಹಿತರೆ. ನಾವು ಯಾವಾಗಲಿ ಮರಿ ಉಚ್ಕೊಳ್ಲಿ ಕುರಿ ಉಚ್ಕೊಳ್ಲಿ ಹೋಗಿ ತಗೊಂಬಂದು ಯೂಸ್ ಮಾಡ್ತೀವಿ ಸ್ನೇಹಿತರೆ. ನಮ್ಗೆ ರಿಸಲ್ಟ್ ಇರೋ ಗುಳಿಗೆಗಳು ಯಾವಾಗಲಿ ತಂದು ಯೂಸ್ ಮಾಡಿ ಕೆಲಸದಿಂದ ವಿಡಿಯೋ ಮಾಡಕ್ಕೆ ಸ್ನೇಹಿತರೆ. ಹಂಗೆ ಸುಮ್ಮನೆ ವಿಡಿಯೋ ಮಾಡಲ್ಲ ನಾವು. ಹಂಗಾಗಿ ಆ ಗುಳಿಗೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ಗುಳಿಗೆ ಬಗ್ಗೆ ನೋಡೋಣ ಸ್ನೇಹಿತರೆ, ಗುಳಿಗೆ ಯಾವ ಥರ ಅದಾವೆ, ಹೆಂಗೆ ಯೂಸ್ ಮಾಡೋದನ್ನು ಹೇಳ್ತೀನಿ ನಿಮ್ಗೆ. ಇಲ್ಲಿ ಐತೆ ನೋಡಿ ಸ್ನೇಹಿತರೆ, ಇದೇ ಗುಳಿಗೆ. ಅದ್ರ ಹೆಸರು ಏನಪ್ಪ ಅಂತಂದ್ರೆ ಸ್ವಲ್ಪ ಡಿಮಿಡಿನ್ ಬೋಲಸ್ ಅಂತ ಐತಿ ಸ್ನೇಹಿತರೆ ಈ ಗುಳಿಗೆ ಹೆಸರು. ಇದನ್ನ ಯಾಕೆ ಯಾವ ಥರ ಯೂಸ್ ಮಾಡೋದು, ಹೆಂಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಈ ಯಾವ ಕಂಪ್ನಿದಪ್ಪ ಅಂದ್ರೆ ಸ್ನೇಹಿತರೆ, ಜನಕ್ಷಿ ಕಂಪ್ನಿದು. ಈ ಥರ ಅದಾವ ದೊಡ್ಡ ಗುಳಿಗೆ. ಇದ್ರಾಗ ಮರಿ ಸಣ್ಣ ಮರಿಗೆ ನೋಡಿ ಅದ್ರ ತೂಕಕ್ಕೆ ತಕ್ಕಂಗೆ ಹಾಕ್ಬೇಕು ಸ್ನೇಹಿತರೆ. ಅದನ್ನ ನೋಡ್ರಿ, ನಾಲ್ಕು ಗುಳಿಗೆನ ಎಮ್ ಆರ್ ಪಿ ನಾ ನೂರ ನಾಲ್ಕು ರೂಪಾಯಿ ಐತಿ ಸ್ನೇಹಿತರೆ. ನೂರ ನಾಲ್ಕು ರೂಪಾಯಿ ಐತೆ ನೋಡ್ರಿ. ಅವರು ಎಂಬತ್ತು ರೂಪಾಯಿ ಹಾಕಿದ್ದಾರೆ ನಮ್ಗೆ ಜನಕ್ಷಿ ಕಂಪ್ನಿದು. ನೋಡ್ಬೋದು ನೀವು ನೋಡ್ರಿ, ಜನಕ್ಷಿ ಕಂಪ್ನಿದು. ಇದನ್ನ ಯಾವ ಥರ ಹಾಕ್ಬೇಕಪ್ಪ ಅಂದ್ರೆ ಒಂದು ಗುಳಿಗೆ ತೆಗೆದು ತೋರಿಸ್ತೀವಿ ಈಗ. ಈ ಒಂದು ಗುಳಿಗೆನ ಐದು ಮರಿಗೆ ಆಗ್ಬೇಕು ಸ್ನೇಹಿತರೆ. ಇದು ಐದು ಮರಿಗೆ ಆತಂದ್ರೆ ಕೆಲಸ ಮಾಡ್ತೈತಿ. ಮತ್ತು ಇದು ಒಂದು ಗುಳಿಗೆನ ಮ ಮಂದ ಮರಿಗೆ ಹಾಕ್ತಿದ್ರೆ ಮರಿ ಕಲಸಕತಿ. ಒಂದು ಗುಳಿಗೆನ ಐದು ಮರಿಗೆ ಸರಿ ಮಾಡ್ಬೇಕಂತ ಹೇಳ್ಯಾರ ಮೆಡಿಕಲ್ ಸ್ನೇಹಿತರೆ ನಮ್ಗೆ. ಅದೇ ಥರ ಯೂಸ್ ಮಾಡ್ತಿದ್ವಿ ನೋಡಿ ಸ್ನೇಹಿತರಿಗೆ. ಉಚ್ಕೊಂಡ್ ಕುರಿಗಾಗಲಿ ಮರಿಗಾಗಲಿ ಯಾವಾಗಲಿ ತಂದು ಯೂಸ್ ಮಾಡಿದ್ವಿ ಸ್ನೇಹಿತರೆ ನಾವು. ನಮಗೆ ಕೆಲಸ ಮಾಡ್ಯಾವ ಗುಳಿಗೆಗಳು ನೋಡ್ರಿ. ಈ ಥರ ಮುರ್ಕೊಂತಿದ್ವಿ. ಇದನ್ನ ಹಾಕ್ತಪ್ಪ ಅಂದ್ರೆ ಸ್ನೇಹಿತರೆ ಒಂದು ಹೆಟಿಗೆ ಆರಾಮಾಗತ್ತೆ. ಈ ಥರ ಮುರ್ಕೊಂಡು ಇಲ್ಲಿ ಐತಲ್ಲ ಸ್ನೇಹಿತರನ್ನ, ಇದೈತಲ್ಲ ಇದನ್ನ ನೋಡ್ರಿ, ರೇಟ್ ಐತಿ ಎಷ್ಟು ಮುರ್ಕೊಂಡಿದ್ದೀವಿ ನೋಡ್ರಿ. ಮರಿ ಸಣ್ಣ ಹೋದವಲ್ಲ, ಹಂಗಾಗಿ ಇದ್ರಾಗ ಎರಡು ಮಾಡಿ ಹಾಕ್ತೀವಿ ನೋಡ್ರಿ, ತಲಕ್ಕೆ ಒಂದು ಇಟ್ಟಿಟ್ಟೆ. ಈಗ ಮನುಷ್ಯರು ತಗೊಂತಾರಲ್ಲ ಆಟ ಹಾಕ್ತೀವಿ ಸ್ನೇಹಿತರೆ ಮರಿಗೆ. ಈ ಕಡೆ ಲಾಸ್ಟ್ ಐತಲ್ಲ, ದೊಡ್ಡ ತಕ್ಕಂದು ಇಲ್ಲಿ ಐತಲ್ಲ ಸ್ನೇಹಿತರೆ, ಈಟ್ ಹಾಕ್ಬೇಕ್ರಿ. ಇದು ಇದು ವಿಡಿಯೋದಾಗ ಸಣ್ಣದು ಕಾಣ್ತೈತಿ, ಆದ್ರೆ ದೊಡ್ಡದೈತಿ. ಒಂದು ದಡ್ಡಿ ಗುಳಿಗೆ ಒಟ್ಟು ಆಗುತ್ತೆ, ಮನುಷ್ಯರು ತಗೊಂತಾರ ಅಷ್ಟು ಆಗ್ತದೆ. ತಗೊಂಡು ಒಂದೊಂದು ಮರಿಗೆ ಹಾಕ್ತೀವಿ ನೋಡಿ ಸ್ನೇಹಿತರೆ. ಎರಡು ಮಡ್ಕಿತಿದ್ವಿ ಈಗ ನೋಡಿ ಸ್ನೇಹಿತರೆ, ಎರಡು ಹೋಳು ಮಡ್ಕೊಂಡಿದ್ವಿ ನಾವು. ಇದನ್ನು ತಲಾಕ್ ಒಂದೊಂದು ಮರಿಗೆ ಒಂದೊಂದು ಇಟ್ಟಿಟ್ಟು ಹಾಕ್ತಿದ್ವಿ. ಸಣ್ಣ ಮರಿ ಅದಾವಲ್ಲ, ಹಂಗಾಗಿ ಇಟ್ಟಿಟ್ಟು ಹಾಕ್ತೀವಿ ನೋಡಿ ಸ್ನೇಹಿತರೆ. ಮರಿಗೆ ಹೆಂಗೆ ಹಾಕೋದು ಅನ್ನೋದು ತೋರಿಸ್ತೀನಿ ನಿಮ್ಗೆ. ಈ ಗುಳಿಗೆನ ಒಂದಿಷ್ಟು ನೀರು ತಗೊಂಡು ಹಂಗೆ ಗುಳಿಗೆನ ಹಾಕಂತ ಹೇಳ್ಯಾರ ಮೆಡಿಕಲ್ಲರ್, ಹಂಗೆ ಹಾಕ್ತೀವಿ ಸ್ನೇಹಿತರೆ. ನೋಡಿರಿ ನಿಮ್ಗೆ ಹಾಕೋದನ್ನು ತೋರಿಸ್ತೀನಿ ಯಾವ ಥರ ಹಾಕ್ಬೇಕು ಅನ್ನೋದು. ಮೆಡಿಕಲರ್ ಕೊಟ್ಟಿದ್ದಾರೆ, ಯೂಸ್ ಮಾಡ್ತಿದ್ವಿ ನೋಡಿ ಸ್ನೇಹಿತರೆ ನಾವು. ನೋಡಿ ಸ್ನೇಹಿತರೆ, ನೀರು ತಗೊಂಡಿದ್ವಿ ನಾವು ಬಾಯಾಗ ಹಾಕಕ್ಕೆ. ಹಂಗೆ ಗುಳಿಗೆನ ಐತಿ, ಹೆಂಗೆ ಹಾಕೋದನ್ನ ತೋರಿಸ್ ನೋಡಿ. ನೀರು ತಗೊಂಡು ನೀರ್ಲಿ ಹಾಕ್ಬೇಕಂತ ಹೇಳ್ಯಾರ ಮೆಡಿಕಲರ್. ಹಾಕಿ ನೋಡ್ರಿ. ಕೊಚ್ಚಿಗೆಂದಿರುವ ಮರಿಗೆ ಗುಳಿಗೆ ಹಾಕುವ ವಿಧಾನಗಳು ನೋಡಿ ಸ್ನೇಹಿತರೆ. ಮರಿ ಮುಕ್ಕಳೆಲ್ಲ ಕೆಟ್ಟ ಹಂಗೆ ಐತಿ ನೋಡ್ರಿ, ಉಚ್ಕೊಂಡ್ ಉಚ್ಕೊಂಡ್. ಇದಕ್ಕೆ ಈ ಥರ ಗುಳಿಗೆ ಹಾಕ್ತಿದ್ವಿ ನೋಡ್ರಿ. ಆರಾಮಾಗಿ ತೋರಿಸ್ ನಿಮ್ಮ ಮರಿನ. ಈ ಥರ ಇಂಥ ಮರಿ ನೋಡ್ರಿ, ಇಲ್ಲಿ ಹಾಕ್ತಿದ್ವಿ ಹಿಂಗೆ ಹಿಂಗಿಟ್ಟು ಬಾಯಾಗ ಈ ಥರ ನೀರು ಹಾಕ್ಬೇಕು ಸ್ನೇಹಿತರೆ. ನೀರು ಹಾಕ್ತಿಂದ್ರೆ ಕುಡಿತದೆ ನೋಡ್ರಿ, ಕಡ್ಕೊಂಡ್ ತಿಂದ್ಬಿಡ್ತು ನೋಡ್ರಿ. ಗುಳಿಗೆ ಉಗುಳಾರ್ದಂಗೆ ಹಾಕ್ಬೇಕು ಸ್ನೇಹಿತರೆ. ಉಗುಳ್ತಿ ಅಂದ್ರೆ ಮತ್ತೆ ಕಂಟ್ರೋಲ್ ಆಗಿಲ್ಲ ರೋಗ ಉಚ್ಕೇನದ ನೋಡ್ರಿ, ಕುಡಿತು ನೋಡ್ರಿ. ಇನ್ನೊಂದು ಮರಿಗೆ ಹಾಕೋದೈತಿ, ಅದನ್ನ ತೋರಿಸ್ನೆ. ಸಿರಂಜಿಲಿ ಹಾಕ್ಬೇಕಂತ ನೀರನ್ನೇ ಕಲಿಸಿ ತಗೊಂಬಂದಿವಿ ಸಿರಂಜಿನ. ಮೆಡಿಕಲ್ಲರ್ ಹಂಗೆ ಹಾಕ್ಬೇಡ್ರಿ, ಗುಳಿಗೆನ ಹಾಕ್ರಿ ಬಾಯಾಗಿಟ್ಟು ಅಂತಂದ್ರೆ ಗುಳಿಗೆ ತಗೊಂಬಂದಿ ನೋಡ್ರಿ. ಬಾ ಮರಿ ಅದು ಸಾಕಾಗಿ ನೋಡ್ರಿ. ಇದೊಂದು ಉಚ್ಕೊಂಡೈತಿ ಮರಿ, ಇದಕ್ಕೆ ಹಾಕೊಂತೀವಿ. ಎತ್ ಬಾಲ ನೋಡ್ರಿ, ಎಲ್ಲ ಮುಕ್ಕಳೆಲ್ಲ ಕೆಟ್ಟ ಐತಿ ನೋಡ್ರಿ ಹಾಕಿ ಉಚ್ಕೊಂಡ್ ಉಚ್ಕೊಂಡ. ಇದಕ್ಕೊಂದು ಗುಳಿಗೆ ಹಾಕ್ತಿದ್ವಿ, ಅರ್ಧ ಗುಳಿಗೆ ಸರಿ ನೀರು ಕಾಣ್ತಾನೆ ನೋಡ್ರಿ. ಇಟ್ಟು ಹಾಕ್ತಿದ್ವಿ ಇದಕ್ಕೊಂದು ಗುಳಿಗೆ. ಒಳಗೆ ಒತ್ತಬೇಕನ್ನ, ಒಳಗೆ ಒತ್ತಲಿಕ್ರೆ ಹೊರ ಉಗುಳ್ತಾವ ನೋಡ್ರಿ. ಈ ಥರ ನೀರು ಹಾಕ್ರಿ, ತಾವು ಕುಡಿತೇವು. ಉಗುಳಿಲ್ಲ ನೋಡ್ರಿ, ರೆಡಿ ಆಯ್ತು ನೋಡ್ರಿ ಮರಿ. ಆರಾಮಾಗಿ ತೋರ್ ತೋರಿಸ್ತೀನಿ ಸ್ನೇಹಿತರೆ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ಥರ ಕುರಿ ರೋಗದ ಬಗ್ಗೆ, ಮರಿ ರೋಗದ ಬಗ್ಗೆ ವಿಡಿಯೋ ಬರ್ತೈತೆ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.